ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾತ್ರಿಯಲ್ಲಿ ವಾನರರಿಗೂ ರಾಕ್ಷಸರಿಗೂ ಘೋರ ಯುದ್ಧ, ಅಂಗದನಿಂದ ಇಂದ್ರಜಿತುವಿನ ಪ್ರ ಪರಾಜಯ, ಅದೃಶ್ಯನಾದ ಇಂದ್ರಜಿತುವಿನಿಂದ ರಾಮ ಲಕ್ಷ್ಮಣರ ಬಂಧನ ಎಂಬ ನಲವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಯುಧ್ಯತಾಮೇವ ತೇಷಾಂತೋ ತದಾ ವಾನರ ರಕ್ಷಸಾಂ ರವಿರಸ್ತಂಗತೋ ರಾತ್ರಿ ಪ್ರವೃತ್ತ ಪ್ರಾಣಹಾರಿಣಿ. ಹೀಗೆ ವಾನರರಿಗೂ ರಾಕ್ಷಸರಿಗೂ ಯುದ್ಧವು ನಡೆಯುತ್ತಿರುವಾಗ ಸೂರ್ಯನು ಅಸ್ತಮಿಸಿದನು. ಪ್ರಾಣಿಗಳ ಪ್ರಾಣಾಪಹಾರಿಯಾದ ರಾತ್ರಿಯು ಕಾಲಿಟ್ಟಿತು. ವಾನರ ರಾಕ್ಷಸರು ಬದ್ಧವೈರಿಗಳಾಗಿದ್ದರು, ಹೆಚ್ಚು ಭಯಂಕರರಾಗಿದ್ದರು, ವಿಜಯ ಗಳಿಸಬೇಕೆಂಬ ಆಶಯವುಳ್ಳವರಾಗಿದ್ದರು. ಹೀಗಿರುತ್ತಿರಲಾಗಿ ವಾನರ ರಾಕ್ಷಸರ ನಡುವೆ ರಾತ್ರಿ ಯುದ್ಧವು ಪ್ರಾರಂಭವಾಯಿತು. ದಾರುಣವಾದ ಅಂಧಕಾರವು ಕವಿದಿದ್ದ ಆ ರಾತ್ರಿಯಲ್ಲಿ ವಾನರರು ಎದುರಾಳಿಗಳನ್ನು ನೀವು ರಾಕ್ಷಸರಲ್ಲವೇ ಎಂದೆನ್ನುತ್ತಾ ಸಂಹರಿಸುತ್ತಿದ್ದರು. ಅಂತೆಯೇ ರಾಕ್ಷಸರು ಕೂಡ ತಮ್ಮ ಎದುರಾಳಿಗಳನ್ನು ನೀವು ವಾನರರಲ್ಲವೇ ಎಂದು ಕೇಳಿಕೊಂಡು ಸಂಹರಿಸುತ್ತಿದ್ದರು. ಸೈನ್ಯದ ಎಲ್ಲ ಕಡೆಗಳಲ್ಲಿಯೂ ಸಾಯಿಸು, ಅವನನ್ನು ಬಿಡಬೇಡ, ಕತ್ತರಿಸು, ಇತ್ತವ, ನನ್ನಿಂದ ತಪ್ಪಿಸಿಕೊಂಡು ನೀನು ಹೇಗೆ ಓಡಿ ಹೋಗುವೆ, ಇಂತಹ ಭಯಂಕರ ಶಬ್ದಗಳೇ ಕೇಳಿಬರುತ್ತಿದ್ದವು. ಕತ್ತಲು ಕವಿದಿದ್ದ ಆ ರಾತ್ರಿಯಲ್ಲಿ ಸುವರ್ಣಮಯವಾದ ಕವಚಗಳನ್ನು ಧರಿಸಿದ್ದ ಕಪ್ಪು ಬಣ್ಣದ ಆ ರಾಕ್ಷಸರು ಜ್ಯೋತಿರ್ಲತೆಗಳಿಂದ ಕೂಡಿದ ಕಪ್ಪಾದ ಪರ್ವತಗಳಂತೆಯೇ ಕಾಣುತ್ತಿದ್ದರು. ಪಾರವೇ ಇಲ್ಲದಿದ್ದ ಕತ್ತಲಿನಿಂದ ಆವೃತವಾಗಿದ್ದ ಆ ಕಾಳರಾತ್ರಿಯಲ್ಲಿ ಕ್ರೋಧವಶರಾಗಿದ್ದ ಮಹಾವೇಗರಾದ ರಾಕ್ಷಸರು ಎದುರಿಗೆ ಸಿಕ್ಕಿದ ವಾನರರನ್ನು ಭಕ್ಷಿಸುತ್ತಲೇ ಆಕ್ರಮಿಸಿದರು. ಅದಕ್ಕೆ ಪ್ರತಿಯಾಗಿ ಭಯಂಕರ ಕೋಪಿಷ್ಠರಾಗಿದ್ದ ವಾನರರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಾರಿಕೊಂಡು ಹೋಗುತ್ತಾ ಸುವರ್ಣಮಯವಾದ ಆಭರಣಗಳಿಂದ ಸಮಲಂಕೃತವಾಗಿದ್ದ ರಾಕ್ಷಸರ ಕುದುರೆಗಳನ್ನು, ಅಗ್ನಿಜ್ವಾಲೆಗಳಂತೆ ಹಾರಾಡುತ್ತಿದ್ದ ಧ್ವಜಗಳನ್ನು ತೀಕ್ಷ್ಣವಾದ ಹಲ್ಲುಗಳಿಂದಲೇ ಸೀಳಿ ಹಾಕುತ್ತಿದ್ದರು. ಕ್ರೋಧಾಭಿಭೂತರಾಗಿದ್ದ ವಾನರರು ಆನೆಗಳನ್ನು, ಮಾವಟಿಗರನ್ನು, ಪತಾಕೆ ಧ್ವಜಗಳಿಂದ ಸಮಲಂಕೃತವಾಗಿದ್ದ ರಥಗಳನ್ನು ಎಳೆದಾಡುತ್ತಿದ್ದರು. ಹಲ್ಲುಗಳಿಂದ ಕಚ್ಚಿ ಕಚ್ಚಿ ಹಿಂಸಿಸುತ್ತಿದ್ದರು. ಹೀಗೆ ವಾನರ ಸೈನಿಕರು ರಾಕ್ಷಸರ ಸೈನ್ಯವನ್ನು ಅಲ್ಲೋಲ ಕಲ್ಲೋಲಗೊಳಿಸಿದರು. ರಾಮ ಲಕ್ಷ್ಮಣರು ಸರ್ಪ ಸರ್ಪ ಸದೃಶವಾದ ತಮ್ಮ ಬಾಣಗಳಿಂದ ಎದುರಾಗಿ ನಿಂತು ಎದುರಾಗಿ ನಿಂತು ಯುದ್ಧ ಮಾಡುತ್ತಿದ್ದ ಮತ್ತು ಅದೃಶ್ಯರಾಗಿ ಯುದ್ಧ ಮಾಡುತ್ತಿದ್ದ ರಾಕ್ಷಸ ಶ್ರೇಷ್ಠರನ್ನು ಸತತವಾಗಿ ಸಂಹರಿಸುತ್ತಿದ್ದರು. ಕುದುರೆಗಳ ಗೊರಸುಗಳಿಂದ ಹುಟ್ಟಿದ ಮತ್ತು ರಥಚಕ್ರಗಳ ವೇಗದಾದ ಉರುಳಾಟದಿಂದ ಭೂಮಿಯಿಂದ ಮೇಲೆದ್ದ ಧೂಳಿಯು ಯೋಧರ ಕಣ್ಣು ಕಿವಿಗಳನ್ನು ಮುಚ್ಚಿಬಿಟ್ಟಿತು. ಹೀಗೆ ರೋಮಾಂಚಕರವಾದ ಮತ್ತು ಅತಿ ಭಯಂಕರವಾದ ಯುದ್ಧವು ನಡೆಯುತ್ತಿರಲಾಗಿ ವಾನರ ರಾಕ್ಷಸರ ರಕ್ತದಿಂದಲೇ ಹುಟ್ಟಿದ ಹಲವಾರು ನದಿಗಳು ಆ ರಣರಂಗದ ಸುತ್ತಲೂ ಪ್ರವಹಿಸತೊಡಗಿದವು. ಬಳಿಕ ಭೇರಿ, ಮೃದಂಗ, ರಣಪಣವ ವಾದ್ಯಗಳ ಧ್ವನಿಯು ಶಂಖ ಧ್ವನಿಯೊಡನೆಯೂ ರಥಚಕ್ರಗಳ ಗಡಗಡ ಶಬ್ದಗಳೊಡನೆಯೂ ಬೆರೆತು ಅದ್ಭುತವಾದ ಶಬ್ದವಾಗುತ್ತಿರುವಂತೆ ಕೇಳಿಬರುತ್ತಿದ್ದಿತು. ವಾನರ ಸೈನಿಕರ ಕಚ್ಚುವಿಕೆಯಿಂದಲೂ ಪರಚುವಿಕೆಯಿಂದಲೂ ಗಾಯಗೊಂಡ ರಾಕ್ಷಸರ ಆರ್ತನಾದಗಳು ಶಸ್ತ್ರಾಸ್ತ್ರಗಳಿಂದ ತುಂಬಾ ಗಾಯಗೊಂಡ ವಾನರ ಸೈನಿಕರ ಕಿರುಚಾಟಗಳು ಅತ್ಯಂತ ಭಯಂಕರವಾಗಿ ಕೇಳಿಬರುತ್ತಿದ್ದವು. ಶಕ್ತಿ ಶೂಲ ಪರಶ್ವದಗಳಿಂದ ಹತರಾದ ವಾನರ ಮುಖ್ಯರಿಂದಲೂ ಶಿಲಾ ಶೃಂಗ ವೃಕ್ಷಗಳಿಂದ ಹತರಾದ ಕಾಮರೂಪಿಗಳಾದ ಪರ್ವತೋಪಮರಾದ ರಾಕ್ಷಸರಿಂದಲೂ ತುಂಬಿ ಹೋಗಿದ್ದ ಆ ಯುದ್ಧಭೂಮಿಯು ಶಸ್ತ್ರರೂಪವಾದ ಪುಷ್ಪಗಳಿಂದ ಪೂಜಿಸಲ್ಪಟ್ಟಿರುವಂತೆ ಕಾಣುತ್ತಿದ್ದಿತು. ರಕ್ತ ಪ್ರವಾಹದ ಕೆಸರಿನಿಂದ ಕೂಡಿದ್ದ ಆ ರಣಭೂಮಿಯಲ್ಲಿ ಯುದ್ಧ ಮಾಡಲು ಉಳಿದಿರುವ ಸ್ಥಳವು ಯಾವುದೆಂಬುದೇ ತಿಳಿಯುತ್ತಿರಲಿಲ್ಲ. ರಕ್ತದ ಕೆಸರಿನಿಂದ ಕೂಡಿದ್ದ ಆ ಪ್ರದೇಶವು ಯೋಧರ ಪ್ರವೇಶಕ್ಕೆ ಕಷ್ಟಸಾಧ್ಯವಾಗುತ್ತಿದ್ದಿತು. ವಾನರರ ಮತ್ತು ರಾಕ್ಷಸರ ಪ್ರಾಣಗಳನ್ನು ನುಂಗುತ್ತಿದ್ದ ಆ ರಾತ್ರಿಯು ಅತ್ಯಂತ ಭಯಂಕರವಾಗಿದ್ದಿತು. ಪ್ರಳಯ ಕಾಲದ ರಾತ್ರಿಯಂತೆ ಎಲ್ಲ ಪ್ರಾಣಿಗಳಿಗೂ ಅತಿಕ್ರಮಿಸಲು ಅಸಾಧ್ಯವಾಗಿದ್ದಿತು. ಅನಂತರ ದಾರುಣವಾಗಿದ್ದ ಆ ಕತ್ತಲಿನಲ್ಲಿ ರಾಕ್ಷಸರು ಹರ್ಷೋತ್ಸಾಹಗಳಿಂದ ಕೂಡಿ ಬಾಣಗಳನ್ನು ಸುರಿಸುತ್ತಾ ಶ್ರೀರಾಮನನ್ನೇ ಆಕ್ರಮಿಸಿದರು. ಕುಪಿತರಾಗಿ ಗರ್ಜನೆ ಮಾಡುತ್ತಿದ್ದ ಅವರ ಶಬ್ದವು ಪ್ರಳಯ ಕಾಲದಲ್ಲಿ ಏಳು ಸಮುದ್ರಗಳ ಸಂಘರ್ಷಣೆಯಿಂದ ಉಂಟಾಗುವ ಘೋರ ಶಬ್ದಕ್ಕೆ ಸಮಾನವಾಗಿದ್ದಿತು. ಶ್ರೀರಾಮನು ಹಾಗೆ ತನ್ನನ್ನು ಆಕ್ರಮಿಸಿ ಬರುತ್ತಿದ್ದ ಆರು ರಾಕ್ಷಸರನ್ನು ರೆಪ್ಪೆ ಮುಚ್ಚಿ ತೆಗೆಯುವಷ್ಟರಲ್ಲಿ ಅಗ್ನಿಯ ಜ್ವಾಲೆಗಳಿಗೆ ಸಮಾನವಾದ ಆರು ಬಾಣಗಳಿಂದ ಸಂಹರಿಸಿದನು. ಅನಂತರ ದುರ್ದರ್ಶನಾದ ಯಜ್ಞಶತ್ರು, ಮಹಾಪಾರ್ಶ್ವ, ಮಹೋದರ, ವಜ್ರದಂಷ್ಟ್ರ, ಮಹಾಕಾಯ, ಶುಕ ಮತ್ತು ಸಾರಣರೆಂಬ ರಾಕ್ಷಸರು ಪುನಃ ಶ್ರೀರಾಮನನ್ನು ಆಕ್ರಮಿಸಿದರು. ಶ್ರೀರಾಮನು ಬಾಣಗಳ ಸಮೂಹಗಳಿಂದ ಅವರೆಲ್ಲರನ್ನೂ ಮರ್ಮಸ್ಥಾನಗಳಲ್ಲಿ ಪ್ರಹರಿಸಿದನು. ಒಡನೆಯೇ ಯುದ್ಧದಿಂದ ಹಿಮ್ಮೆಟ್ಟಿದ್ದರಿಂದ ಅವರು ಅವರ ಆಯುಷ್ಯವು ಉಳಿದುಕೊಂಡಿತು. ರೆಪ್ಪೆಯಾಡಿಸುವಷ್ಟು ಸಮಯದಲ್ಲಿಯೇ ಮಹಾರಥನಾದ ಶ್ರೀರಾಮನು ಅಗ್ನಿಯ ಜ್ವಾಲೆಗಳಿಗೆ ಸದೃಶವಾದ ಮತ್ತು ಭಯಂಕರವಾದ ಬಾಣಗಳಿಂದ ತನ್ನೆದುರಾಗಿ ಬಂದ ರಾಕ್ಷಸರೆಲ್ಲರನ್ನೂ ಸಂಹರಿಸಿ ದಿಕ್ಕುಗಳನ್ನು ಉಪದಿಕ್ಕುಗಳನ್ನು ಬೆಳಗಿದನು. ರಾಮ ಎಂಬ ಹೆಸರಿನಿಂದ ಅಂಕಿತವಾದ ಬಾಣಗಳಿಂದ ರಣಭೂಮಿಯೇ ತುಂಬಿಹೋಯಿತು. ಶ್ರೀರಾಮನನ್ನು ಎದುರಿಸಿ ಯುದ್ಧ ಮಾಡಲು ಬಂದ ಇತರ ರಾಕ್ಷಸರೂ ಕೂಡ ಬೆಂಕಿಯ ಬಳಿಗೆ ಹೋಗುವ ಪತಂಗದ ಹುಳುಗಳಂತೆ ಕ್ಷಣಮಾತ್ರದಲ್ಲಿ ಅವಸಾನ ಹೊಂದಿದರು. ರಣಭೂಮಿಯ ಸುತ್ತಲೂ ಬೀಳುತ್ತಿದ್ದ ಚಿನ್ನದ ರೆಕ್ಕೆಗಳಿಂದ ಕೂಡಿದ್ದ ರಾಮನ ಬಾಣಗಳಿಂದ ಆ ರಾತ್ರಿಯು ಮಿಣುಕು ಹುಳುಗಳಿಂದ ಕೂಡಿದ ಶರತ್ಕಾಲದ ರಾತ್ರಿಯಂತೆ ವಿಚಿತ್ರವಾಗಿ ಕಾಣುತ್ತಿದ್ದಿತು. ರಾಕ್ಷಸರ ಗರ್ಜನೆಗಳಿಂದಲೂ ಭೇರಿಗಳ ನಿನಾದಗಳಿಂದಲೂ ಮೊದಲೇ ಭಯಂಕರವಾಗಿ ಕಾಣುತ್ತಿದ್ದ ಆ ರಾತ್ರಿಯು ಮತ್ತು ಭಯಂಕರವಾಗಿ ಗೋಚರಿಸಿತು. ಎಲ್ಲ ಕಡೆಗಳಲ್ಲಿಯೂ ವ್ಯಾಪ್ತವಾದ ಆ ಅತಿ ಭಯಂಕರ ಶಬ್ದದಿಂದ ಪ್ರತಿಧ್ವನಿತವಾದ ಕಂದರಗಳಿಂದ ಕೂಡಿದ ತ್ರಿಕೂಟ ಪರ್ವತವು ಪ್ರತ್ಯುತ್ತರವನ್ನೇನಾದರೂ ಕೊಡುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಮಹಾಕಾಯರಾದ ಅಂಧಕಾರದ ಮುದ್ದೆಯಂತೆಯೇ ಕಾಣುತ್ತಿದ್ದ ಗೋಲಾಂಗೋಲ ಸೈನಿಕರು ತಮ್ಮೆರಡು ತೋಳುಗಳಿಂದಲೂ ರಾಕ್ಷಸರನ್ನು ತಬ್ಬಿಕೊಂಡು ಹಿಸುಕಿ ಸಂಹರಿಸಿ ಹಾಗೆಯೇ ತಿಂದು ಬಿಡುತ್ತಿದ್ದರು. ರಣರಂಗದ ಮತ್ತೊಂದು ವಿಭಾಗದಲ್ಲಿ ಅಂಗದನು ಶತ್ರುಗಳನ್ನು ಸಂಹರಿಸಲು ಸಿದ್ಧನಾಗಿ ನಿಂತಿದ್ದು, ತನಗೆ ಎದುರಾಗಿ ನಿಂ ಬಂದ ರಾವಣನ ಮಗನಾದ ಇಂದ್ರಜಿತುವನ್ನು ಗಾಯಗೊಳಿಸಿ ಅವನ ಸಾರಥಿಯನ್ನು ಮತ್ತು ಕುದುರೆಗಳನ್ನು ಯಮಲೋಕಕ್ಕೆ ಕಳುಹಿಸಿದನು.
ಕುದುರೆಗಳು ಸಾರಥಿಯು ಹತಾರ್ ಹತರಾಗಲು ಹತಾಶನಾದ ಇಂದ್ರಜಿತುವು ರಥದಿಂದ ಇಳಿದನು. ಅಂಗದನ ಸತತವಾದ ಶಿಲಾಪರ್ವತ ಶಿಖರಗಳ ಪ್ರಹಾರಗಳಿಂದ ಆಯಾಸಗೊಂಡ ರಾವಣಿಯು ಅಲ್ಲಿಯೇ ಅದೃಶ್ಯನಾದನು. ಪ್ರಶಂಸೆಗೆ ಅರ್ಹನಾದ ವಾಲಿಪುತ್ರನ ಆ ಪರಾಕ್ರಮವನ್ನು ಋಷಿಗಳೊಡನಿದ್ದ ದೇವತೆಗಳು ರಾಮಲಕ್ಷ್ಮಣರು ಬಹಳವಾಗಿ ಪ್ರಶಂಸಿಸಿದರು. ಎಲ್ಲ ಪ್ರಾಣಿ ವರ್ಗದವರು ಯುದ್ಧದಲ್ಲಿ ಇಂದ್ರಜಿತುವಿನ ಪರಾಕ್ರಮದ ಹಿರಿಮೆಯನ್ನು ತಿಳಿದವರಾಗಿದ್ದರು. ಅಂತಹವನು ಅಂಗದನಿಂದ ಪರಾಜಿತನಾಗಿ ಯುದ್ಧದಿಂದ ಹಿಮ್ಮೆಟ್ಟಿ ಅದೃಶ್ಯನಾದುದನ್ನು ನೋಡಿ ದೇವರ್ಷಿಗಳು ಪರಮತುಷ್ಟರಾದರು. ಶತ್ರುವು ಪರಾಜಿತನಾದುದನ್ನು ಕಂಡು ಸುಗ್ರೀವ ವಿಭೀಷಣ ಸಹಿತರಾದ ವಾನರರೆಲ್ಲರೂ ಪರಮಹೃಷ್ಟರಾಗಿ ಅಂಗದ ಸಾಧು, ವಾಲಿಪುತ್ರ ಸಾಧು, ಒಳ್ಳೆಯ ಕಾರ್ಯವನ್ನು ಮಾಡಿದೆ ಎಂದು ಜಯಕಾರ ಮಾಡಿದರು. ಭಯಂಕರವಾದ ಕಾರ್ಯಗಳನ್ನು ಮಾಡುವ ವಾಲಿಪುತ್ರನಾದ ಅಂಗದನಿಂದ ಪರಾಜಿತನಾದ ಇಂದ್ರಜಿತುವಿಗೆ ಭಯಂಕರವಾದ ಕ್ರೋಧವುಂಟಾಯಿತು. ಯುದ್ಧದಲ್ಲಿ ಗಾಯಗೊಂಡಿದ್ದ ರೋಷಾವೇಶ ಪೂರಿತನಾಗಿದ್ದ ಪಾಪಿಷ್ಠನಾದ ಇಂದ್ರಜಿತುವು ಬ್ರಹ್ಮನಿಂದಲೂ ವರವನ್ನು ಪಡೆದುಕೊಂಡಿದ್ದನು. ಅವನು ಅದೃಶ್ಯನಾಗಿಯೇ ಇದ್ದು ವಜ್ರಾಯುಧಕ್ಕೆ ಸಮಾನವಾದ ನಿಶಿತವಾದ ಬಾಣಗಳನ್ನು ಸುರಿಸತೊಡಗಿದನು. ಕ್ರುದ್ಧನಾಗಿದ್ದ ಆ ರಾವಣಿಯು ಭಯಂಕರವಾಗಿದ್ದ ಸರ್ಪಮಯವಾದ ಬಾಣಗಳಿಂದ ರಾಮ ಲಕ್ಷ್ಮಣರನ್ನು ಅಂಗಾಂಗಗಳಲ್ಲೆಲ್ಲ ಪ್ರಹರಿಸಿದನು. ಮಾಯೆಯಿಂದ ಸಮಾವೃತನಾಗಿ ಎಲ್ಲ ಪ್ರಾಣಿಗಳಿಗೂ ಅದೃಶ್ಯನಾಗಿ ಕಪಟ ಯೋಧಿಯಾದ ಇಂದ್ರಜಿತವು ರಾಮ ಲಕ್ಷ್ಮಣರನ್ನು ವಿಮೋಹಗೊಳಿಸುತ್ತಾ ಇಬ್ಬರನ್ನು ಬಾಣಗಳ ಬಂಧನದಿಂದ ಬಂಧಿಸಿದನು. ಹೀಗೆ ಕ್ರುದ್ಧನಾಗಿದ್ದ ಇಂದ್ರಜಿತವು ಪುರುಷ ಸಿಂಹರಾದ ರಾಮಲಕ್ಷ್ಮಣರನ್ನು ನಾಗಬಾಣಗಳಿಂದ ಬಂಧಿಸಿದುದನ್ನು ವಾನರರೆಲ್ಲರೂ ನೋಡಿದರು. ಪ್ರತ್ಯಕ್ಷವಾಗಿ ನಿಂತು ಯುದ್ಧ ಮಾಡಿ ರಾಮಲಕ್ಷ್ಮಣರನ್ನು ಬಂಧಿಸಲು ಸಾಧ್ಯವಾಗದಿರಲು ದುರಾತ್ಮನಾದ ಇಂದ್ರಜಿತವು ಮಾಯಾ ಯುದ್ಧವನ್ನು ಮಾಡಲು ತೊಡಗಿ ಅದೃಶ್ಯನಾಗಿಯೇ ಇಬ್ಬರು ರಾಜಪುತ್ರರನ್ನು ನಾಗಬಾಣಗಳಿಂದ ಬಂಧಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನಲವತ್ತ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.